ಎಂಟ್ರೆನ್ಸ್ ಆಗ್ತೀವಿ. ಗರ್ಭಗುಡಿ ಒಳಗಡೆ ಇದೆ. ದೇವಸ್ಥಾನದಲ್ಲಿ ಒಳಗಡೆ ಚೇರಿಗೆ ಅಲಾವ್ ಇರುವುದಿಲ್ಲ. ಸರ್ವ ಭಕ್ತಾದಿಗಳು, ಪ್ರತಿಯೊಬ್ಬ ಭಕ್ತರು ಕೆಳಗಡೆ ಕುಂದ್ರೋದಿಲ್ಲ. ಹಿಂದೂ ನೋಡ್ರಿ, ಸುಮಾರು ದೇವಸ್ಥಾನಕ್ಕೆ ಹೋಗಿರೋದಿಲ್ಲ. ಸುಮಾರು ಜನ ಬರ್ರಿ ಇಲ್ಲಿ ಬಂದು ಪರೀಕ್ಷೆ ಮಾಡ್ರಿ ನೀವು. ಪ್ರತಿ ವಾರ ಮುಸ್ಲಿಮ್ಸ್ ಇರ್ತಾರೆ ಬೇಕಾದಷ್ಟು ಜನ ಇಲ್ಲಿ. ಪ್ರತಿ ವಾರ ಬಂದು ಚೆಕ್ ಮಾಡ್ಬೋದು. ಒಳಗಡೆ ಇರೋದು ಗರ್ಭಗುಡಿ ಮೂರ್ತಿ ಇದು. ಇದು ಎಂಟ್ರೆನ್ಸು. ಅರ್ಚಕರು ಒಬ್ಬರೇ ಮಾತ್ರ ಅಲಾವಲ್ಲಿ, ಒಳಗಡೆ ಬೇರೆ ಯಾರು ಹೋಗೋದಿಲ್ಲ. ಈ ಕಂಪೌಂಡ್ ಒಳಗಡೆ ಏನೇ ಇದ್ರು ಅರ್ಚಕರು ಮಾತ್ರ. ಅರ್ಚಕರನ್ನ ಬಿಟ್ಟರೆ ಯಾರಿಗೆ ಇಂಟರ್ವ್ಯೂ ಇಲ್ಲ. ಅವರಿಂದ ಅವರ ಹಸ್ತ ಸೇವೆಗಳನ್ನು ತಗೊಂಡು ಅವರವರ ಪರಿಹಾರಗಳನ್ನು ಮಾಡಿಕೊಂಡು ಅವ್ರು ಏನು ತಲೆ ಮೇಲೆ ಕೈ ಇಟ್ಟು ಅವ್ರಿಗೆ ಕೈಯಲ್ಲಿ ಹಣ್ಣು ಕೊಟ್ಟು ಅವರ ಸೇವೆಯನ್ನು ಮುಟ್ಟಿಸ್ತಾರೆ. ಅಷ್ಟಕ್ಕೆ ಎಷ್ಟೋ ಭಕ್ತಾದಿಗಳು ಇಲ್ಲಿ ಹುಷಾರಾಗಿ ಹೋದವರು ಇದ್ದಾರೆ. ಜಾತ್ರೆಗೆ ಒಂದ್ಸರಿ ಮೂರು ದಿವಸ ಪಾಲಿಕೆಯನ್ನು ತೆಗಿತೀವಿ. ವಸ್ತುಗಳು ಏನಿದ್ರು ಇಲ್ಲಿರುತ್ತೆ. ಮತ್ತು ಅಮ್ಮನ ಬಟ್ಟೆ, ಅಮ್ಮನ ಪೆಟ್ಟಿಗೆ, ನಮ್ಮ ಭಜನೆ ಸಾಮಾನುಗಳೆಲ್ಲ ಇರುತ್ತೆ ಇಲ್ಲಿ. ಪ್ರತಿಯೊಬ್ಬರು ಪಾಳೆದವ್ರುಗಳು ಇದು. ಫಸ್ಟು ಚೇರ್ ಇದ್ವು, ಚೇರ್ ಸರಿ ಅನ್ಸಲ್ಲ ಅಂತೇಳಿ ರುದ್ರಾಕ್ಷಿ, ಇದು ಮುಖದ ರುದ್ರಾಕ್ಷಿ. ಇದು ನಮಗೆ ಗೊತ್ತಿಲ್ಲ, ತಂದು ಹಚ್ಚಿದ್ವಿ, ಹತ್ತಲ್ಲ ಅಂತ ಹೇಳಿದ್ರು ಸುಮಾರು ಜನ. ಅದು ಹತ್ತಿದೆ ಭೀಮಮ್ಮನ ಆಶೀರ್ವಾದದಿಂದ. ಒಂದು ಕಾಯಲ್ಲಿ ಐದು ಮರಗಳು ಹುಟ್ಟಿದಾವೆ ಇಲ್ಲಿ, ಅಮ್ಮನ ಆಶೀರ್ವಾದ. ಇದು ನೋಡಿ, ಒಂದೇ ಕಾಯಿದು, ಒಂದು ಕಾಯಿ ಒಳಗೆ ಐದು ಮರಗಳದಾವೆ, ಎಣಿಸ್ಕೋಬೋದು ತಾವು. ಐದು ಮರಗಳು ಇದಾವು ಒಂದು ಕಾಯಲ್ಲಿ. ಒಂಟಿ ದಳಪತ್ರಿ ಅಂತ, ಯಾಕಂದ್ರೆ ಅಲ್ಲೇ ನೆರಳಲ್ಲೇ ಇರ್ಬೇಕು ಅವ್ರು ಅಂತ, ಕಾಯ್ಬೇಕಲ್ಲ ಅವನು, ಅದಕ್ಕೆ ಅಂತ. ಇದು ನಾವು ಎರಡು ಪತ್ರಿಗಳು ಇದಾವೆ ಇಲ್ಲಿ, ಒಂಟೆ ದಳದ ಪತ್ರಿಗಳು.
ಇಲ್ಲಿ ಒಂಬತ್ತು ದಳದ ಐತಿ ಇದೇ ವಿಶೇಷ.
ಹಾಂ, ಇಲ್ಲಿ ಒಂಬತ್ತು ದಳದ ಪತ್ರಿಗಳೈತ್ರಿ ಇದು. ಇದು ಒಂಬತ್ತು ದಳ ರೀ ಇದು, ಒಂಬತ್ತು ದಳದ ಪತ್ರಿಗಳು ಇದು. ಹೌದು ಹೇಳಿದ್ರು, ನಮ್ಗೆ ಲಕ್ಷ್ಯ ಇಲ್ಲ. ಗಿಡದ ಮರಗಳು ರೀ, ಬನ್ನಿ ಪತ್ರಿ, ಬನ್ನಿ ಪತ್ರಿ ಮತ್ತು ಬೇವು, ಅರಳಿ, ಒಂ ಆರಾರಿ, ಒಟ್ಟು ಒಂಬತ್ತು ದಳದ್ರಿ ಇದು. ಒಂಬತ್ತು ನವಗ್ರಹಗಳು ಅಂತೇಳಿ ಅಂತಾವಲ್ಲ, ನವಗ್ರಹಗಳದ ಬಾಜುಕೆ ಈ ಗಿಡಗಳನ್ನು ಬೆಳೆಸಿದ್ದೀವಿ. ಇದು ಲಕ್ಷ್ಮೀ ದೇವಸ್ಥಾನದ ಪಾದಗಟ್ಟಿ. ಅಡಿಗೆ ರೆಡಿ ಮಾಡೋಂಥದ್ದು. ಇಲ್ಲೆಲ್ಲ ಅಡಿಗೆ ಪಾತ್ರೆಗಳು, ಊಟದ ವ್ಯವಸ್ಥೆ. ಪ್ರತಿ ಅಮಾಸಿಗೆ ಇಲ್ಲಿ ಅನ್ನ ಪ್ರಸಾದ, ಪ್ರತಿ ಅಮಾಸಿಗೆ ಅನ್ನ ಪ್ರಸಾದಗಳು ಇರುತ್ತೆ.
ಫಸ್ಟು ಮೂಲತಃ ಅಮ್ಮನ ಮೂರ್ತಿ ಇಲ್ಲಿತ್ತು. ದೇವಸ್ಥಾನ ಆದಮೇಲೆ ಇದನ್ನೇ ಲಕ್ಷ್ಮೀ ದೇವಸ್ಥಾನ ಅಂತ ಮಾಡಿದ್ದೀವಿ. ಇದು ಕೂಡ ಪ್ರತಿ ದಿವಸ ಅಮ್ಮನಲ್ಲಿ ಅಮ್ಮನ ಪೂಜೆ ಯಾವ ರೀತಿ ನಡೀತೆ ಅದೇ ರೀತಿಯೂ ಪೂಜೆ ನಡೀತೆ ಇಲ್ಲಿ. ಪ್ರತಿ ಅಮಾವಾಸ್ಯೆ, ಹುಣ್ಣಿಮೆ ಡೈಲಿ ಕಂಟಿನ್ಯೂ ಅಮ್ಮನ ಪೂಜೆಗಳು ನಡೀತೆ. ಈ ಸ್ವಾಮಿಗಳು ಹೋಗ್ಬೇಕು, ಅರ್ಚಕರನ್ನ ಬಿಟ್ಟರೆ ಬೇರೆ ಯಾರು ಹೋಗೋದಿಲ್ಲ ಈ ದೇವಸ್ಥಾನ ಒಳಗೂ. ದೇವಸ್ಥಾನದ ಒಳಗಡೆ ಬೇರೆ ಯಾರಿಗೆ ಅಲಾವ್ ಇರಲ್ಲ, ಏನಿದ್ರು ಭಕ್ತರು ಹೊರಗೆ, ಇಲ್ಲಿ ಮಾತ್ರ ಅರ್ಚಕರಿಗೆ ಮಾತ್ರ ಅಲಾವ್ ಇರುತ್ತೆ ಒಳಗಡೆ. ಮಳೆ ಇರೋದಕ್ಕೆ ಪ್ಯಾಕ್ ಮಾಡಿದ್ದೇವೆ ಅದನ್ನು, ನೀರು ಹೋಗ್ತೈತೆ ಒಳಗೆ ಅಂತ. ಧ್ಯಾನ ಮಂದಿರ ಯಾರಾದರೂ ಸ್ವಾಮಿಗಳು ಬಂದು ನಾನು ಜ್ಞಾನ ಕೂತ್ಕೋಬೇಕಂದ್ರೆ ಅವ್ರಿಗೆ ಏನಿದ್ರು ಇದು ರೆಡಿ ಆಗಿ ಇಲ್ಲೇ ಶಟರ್ಸ್ ಓಪನ್ ಮಾಡಿ ಇಲ್ಲೇ ಊಟದ ಹಾಲಿನಿಂದ ಊಟ ಸಪ್ಲೈಗಳನ್ನು ಮಾಡ್ತೀವಿ. ಅಡಿಕೆ ಎಲ್ಲ ಅಮ್ಮನ ದೇವಸ್ಥಾನದಲ್ಲಿ ಬೆಳೆಸಿದ್ದು ಸರ್ ಇದು. ಬರ್ರಿ ರೂಮ್ ಅಂತ ತೋರಿಸ್ತೀನಿ. ನಮ್ಗೆ ಜನ ಭಾಳ ಇದ್ದಾರೆ, ನಾವಿಲ್ಲಿ ಮಾಡಬೇಕು ಅಂತಂದರೆ ಅವ್ರಿಗೆ ವೇದಿಕೆ ಮಾಡಿ ಅವ್ರ ವೇದಿಕೆ ಮಾಡಿಕೊಂಡು ಜನಗಳೆಲ್ಲ ನಿಂದಿರ್ಸಿ ಇವತ್ತಿಲ್ಲ ಮಾಳೆ ದೊಡ್ಡ ಮಟ್ಟದಲ್ಲಿ ಬೆಳೆದಾಗ ಏನಾದರೂ ಒಂದು ಕಾರ್ಯಕ್ರಮ ಮಾಡ್ತಾರಂದ್ರೆ ಅವ್ರಿಗೆ ಒಂದು ವೇದಿಕೆ ಅಂತ ಬಿಟ್ಟಿದ್ದೇವೆ ಸರ್ ಇದು. ಅದು ಬೀಗ ಹಾಕಿ ಆ ಕಡೆ ಇರೋದು ಮನೆ, ಇದು ಅಮ್ಮನ ಗುಡಿ, ಇದು ಕಲ್ಯಾಣ. ಪ್ರತಿಯೊಬ್ಬರು ಎಲ್ಲಿ ಬಂದರು ಇದು ಹನುಮಪ್ಪನ ದೇವಸ್ಥಾನ ಇದು ಹಂಗೆ ಇದು ಸರ್ ಪೂರ ಇದು. ಈ ಗಿಡದ ಆ ಕಡೆ ಹೋದರೆ ರೈಲ್ವೆ ಸ್ಟೇಷನ್ ಇದೆ ಇದೆ ಬಸ್ ಅನುಕೂಲ ಇದೆ. ಹಾವೇರಿ ಬಂದು ಕರ್ಜಗಿ ರೈಲ್ವೆ ಸ್ಟೇಷನ್ ಅಂದರೆ ಯಾವ ಟಮ್ ಟಮ್ ಬಸ್ಸು, ರೈಲ್ವೆ ಬೆಂಗಳೂರು ಬಾಂಬೆದಿಂದ ಬರ್ಬೋದು ಸರ್. ಇಲ್ಲಿ ಸ್ಟಾಪ್ ಇದಾವೆ ಹಾವೇರಿ. ಅದು ತಿಳಿದ್ರೆ ಅಮ್ಮನ ಉಂಡಿಗೆ ಹಾಕೋಬೋದು, ಅವ್ರ ಮನಸ್ಸು ಬಿಟ್ಟಿದ್ದು. ನೂರು ರೂಪಾಯಿ ಹಾಕ್ತಾರೋ ಸಾವಿರ ರೂಪಾಯಿ ಹಾಕ್ತಾರೋ ಅವ್ರು ಕೊಟ್ಟು ಹೋಗ್ಬೋದು. ನಮ್ಮ ಹಾಲಿನ ದುಡ್ಡು ಕೊಡ್ರಿ ಇಲ್ಲ ರೀ, ಪ್ರತಿಯೊಂದು ನಾವು ಫ್ರೀ ಇಲ್ಲೇ. ನೀವೇನೋ ಇಲ್ಲ ರೀ ಮಾಡೇವು ಕಾರ್ಯಕ್ರಮ ನಾವು ಹಾಗೆ ಹಂಗೆ ಹೋಗೋದಂದ್ರೆ ಅಮ್ಮನ ಉಂಡಿಗೆ ಹಾಕೋರಿ, ನಿಮ್ಗೆ ಏನು ತಿಳಿಯುತ್ತೆ ಅದನ್ನು ಕೊಟ್ಟವ್ರಿ. ತಕೊಳ್ಳಿ ನೀವು. ಗೋವಿಂದ ಭಟ್ರು ಇವರೆಲ್ಲ ದಾನಿಗಳ್ರಿ ಇವರು. ಅದಕ್ಕೆ ಡೇಟು ತಾರೀಕು ಹಾಕಿರ್ತೀವಿ. ಸರಿ ಪಜ್ಜ ಗೋವಿಂದ ಭಟ್ರು ನಮ್ಮ ದೇವಸ್ಥಾನದ ಆಸ್ತಿ ರೀ ಇದು. ಇದು ಇಲ್ಲಿಂದ ಸುತ್ತಲಿ ಕಂಪೌಂಡ್ ಏನೈತಿಲ್ರಿ, ಈ ಕಂಪೌಂಡ್ ಪೂರ ನಮ್ಮ ದೇವಸ್ಥಾನದ ಆಸ್ತಿ ಇದು. ಇಲ್ಲಿ ಪ್ರತಿಯೊಬ್ಬ ಭಕ್ತರಿಗೆ ಅಜ್ಜರ ಕಡೆಯಿಂದ ಪರಿಹಾರ ಇದೆ ರೀ. ದಯವಿಟ್ಟು ಯಾವುದೇ ಸಮಸ್ಯೆ ಇರಲಿ, ಯಾವುದೇ ತಮ್ಮ ಘಟನೆಗಳಿರಲಿ, ಪ್ರತಿಯೊಂದಕ್ಕೂ ಪ್ರತಿಯೊಂದು ಅಂತೇಳಿ ಪರಿಹಾರ ಇದೆ. ಎಲ್ಲ ಭಕ್ತಾದಿಗಳು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಮ್ಮ ದೇವಸ್ಥಾನಕ್ಕೆ ಬಂದು ಆ ಶ್ರೀ ಅರ್ಚಕರಿಂದ ತಮ್ಮ ಪರಿಹಾರಗಳನ್ನು ತಗೊಂಡು ತಾವು ಇನ್ನೂ ಗುಣಮಟ್ಟದವರಾಗಿ ನಮ್ಮ ಭೀಮಾಂಬಿಕೆ ದೇ ನಮ್ಮ ದೇವಸ್ಥಾನಕ್ಕೆ ದೈವ ದೇವತೆ ಅಂತ ದೇವಸ್ಥಾನ ಏನು ಮಾಡಿದ್ವಿ, ಈ ದೇವಸ್ಥಾನಕ್ಕೆ ಪ್ರತಿಯೊಬ್ಬರು ಬನ್ನಿ, ಎಲ್ಲರೂ ಬಂದು ಇಲ್ಲಿ ಪರಿಹಾರಗಳನ್ನು ತಗೊಂಡು ಆ ಗುರುಗಳ ಹಸ್ತರೇಖೆಯಿಂದ ಒಳ್ಳೆಯದನ್ನಾಗಲಿ ಅಂತ ಬಯಸ್ತಾ ಸರ್ವ ಭಕ್ತಾದಿಗಳಿಗೂ ಸರ್ವ ಭಕ್ತಾದಿಗಳು ಹೆಚ್ಚಿನ ಮಟ್ಟದಲ್ಲಿ ಬಂದು ಈ ದೇವಸ್ಥಾನದ ಸೇವೆಯನ್ನು ಸಲ್ಲಿಸ್ರಿ. ಆ ಗುರುಗಳು ಕೊಟ್ಟಂಥ ಹಸ್ತರೇಖೆಯಿಂದ ಏನು ನಿಮ್ಮ ತೊಂದರೆಗಳಿರ್ತದೆ, ಪ್ರತಿಯೊಂದು ತೊಂದರೆಗೂ ಇಲ್ಲಿ ಪರಿಹಾರ ಐತಿ. ಎಲ್ಲರಿಗೂ ಭಕ್ತಾದಿಗಳು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಈ ದೇವಸ್ಥಾನಕ್ಕೆ ಬಂದು ತಮ್ಮ ಸೇವೆಯನ್ನು ಸಲ್ಲಿಸ್ಬೇಕಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.